ನಾನು ಈ ಸಂದರ್ಭದಲ್ಲಿ ಒಂದು ವಿಚಾರನ ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ರಾಹುಲ್ ಅವರೇ, ನಿಮಗೆ ಏನಾದರೂ ವೈಯಕ್ತಿಕವಾಗಲಿ ಇಲ್ಲ ನಿಮಗೆ ನಮ್ಗೆ ಏನಾದರೂ ಚರ್ಚೆ ಅಥವಾ ಏನಾದರೂ ದುಡ್ಡು ಕಾಸು ವ್ಯವಹಾರ ಏನಾದರೂ ಇದ್ದರೆ ಡೈರೆಕ್ಟಾಗಿ ನಾನು ಫೋನ್ ಮುಖಾಂತರ ನನ್ನ ಮಾತಾಡ್ರಿ. ವಿಡಿಯೋಗಳಲ್ಲಿ ಬಂದು ವರ್ತೂರ್ ಸಂತೋಷ್, ವರ್ತೂರ್ ಸಂತೋಷ್, ವರ್ತೂರ್ ಸಂತೋಷ್, ಇದು ಅವಶ್ಯಕತೆ ಇಲ್ಲ. ತಪ್ಪು ಮಾಹಿತಿ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರಲ್ಲ, ಸೋ ಕಾಲ್ಡ್ ನೀವು ತಪ್ಪು ಮಾಹಿತಿ ನಾನೆಲ್ಲ ಕೊಟ್ಟಿರೋದು, ನೀವು ಕೊಟ್ಟಿರೋದು ತಪ್ಪು ಮಾಹಿತಿ. ಏನಂತಂದ್ರೆ IAS ಅನ್ನೋದಕ್ಕೆ ಆ ಹುದ್ದೆಗೆ ಆದಂಥ ಒಂದು ಗೌರವ ಘನತೆನ ಗೌರ್ಮೆಂಟ್ ಅವರು ಮತ್ತೆ ಎಜುಕೇಶನ್ ಸಿಸ್ಟಮಲ್ಲಿ ಅದಕ್ಕೊಂದು ಇದಿದೆ. ಅದನ್ನ ನೀವು ತಿವುಚಿ ರೈತರ ಮಕ್ಕಳಿಗೆ ಏನು ಹೇಳ್ರಿ, IAS ಅಂತ ನಿಮ್ಮ ಮನೆ ಮುಂದೆ ಬೋರ್ಡ್ ಹಾಕೊಳ್ರಿ ಅಂತ ಹೇಳಿದ್ರಲ್ಲ, ಯಾಕೆ ರೈತನ ಮಗ ಅಂತ ಹಾಕೊಳಕ್ಕೆ ಏನು ಇದು ಅವಮಾನನ? ಬೇಜಾರು ಅನ್ಸ್ತದ? ಹೆಮ್ಮೆಯಿಂದ ಹಾಕೊಳ್ರಿ ರೈತರ ಮಕ್ಕಳು ನಾವು ಅಂತ. ರೈತನ ಗೊತ್ತು ಇಡೀ ದೇಶಕ್ಕೆ ಗೊತ್ತು. ನಾನು ರೈತನ ಮಗ ಅಂತ ಹೆಮ್ಮೆಯಿಂದ ಹೇಳ್ಕೊಂತೀನಿ. ನಮ್ಮ ರೈತರ ಮಕ್ಕಳು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಜೈ ರೈತ ಜೈ ಹಳ್ಳಿಕಾರ ಅಂತ ಹಾಕ್ರಿ. ಜೈ ಹಳ್ಳಿಕಾರ್. ಉತ್ತರ ನಾನು ನಿಮ್ಗೆ ಕೊಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ನನ್ನ ಹೆಸರು ಎತ್ತಿ ಮಾತಾಡೋ ಅಧಿಕಾರ ಆಗಲಿ ಅವಶ್ಯಕತೆ ಆಗಲಿ ನಿಮ್ಗಿಲ್ಲ. ಖಡಕ್ಕಾಗಿ ನಾನು ಹೇಳ್ತಾ ಇರೋದು ನಿಮ್ಗೆ.